ಇವತ್ತು ಅಂಬ್ರಲಾ ಡ್ರೆಸ್ ಕಟಿಂಗ್ ಮಾಡಬೇಕು ಅಂತ ಇದ್ದಾರೆ. ಇವಳ ಅಳತೆ ಕಟಿಂಗ್ ಮಾಡ್ಕೊಳೋದ್ರಿಂದ ನಾವೇನು ಮಾಡ್ತಾ ಇದ್ದೀವಿ, ಅಳತೆಯನ್ನು body ಅಳತೆಯನ್ನು ತೆಗೆದುಕೊತಾ ಇದ್ದೀವಿ. ಯಾವ ರೀತಿ ತಗೊಳೋದು ಅಂತ ನಾನು ಪದ್ಮಂಗೆ ಆಲ್ರೆಡಿ ಹೇಳ್ಕೊಟ್ಟಿರೋದ್ರಿಂದ, ಯಾಕಂದರೆ ನಾನು ಅವಳಿಗೆ ತಗೊಂಡಾಗ ನೋಡ್ಕೊಂಡಿದ್ದಾಳೆ. ಇವಾಗ ಅವಳು ಯಾವ ರೀತಿ ಅಳ ಅಳತೆ ತಗೊಳೋದು ಅಂತ ನೋಡ್ಕೊತಾ ಇದ್ದಾಳೆ. ನೀನೆಲ್ಲ ಹೇಳ್ತಾ ಹೋಗು, ನಾನು ಇಲ್ಲಿ ನೋಟ್ ಮಾಡ್ಕೊತೀನಿ. ಈಗ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಮೇಲಕ್ಕೆ ಹೈಟ್ ಮಾಡು. ಭುಜದ ಭುಜದ ಏನಿರುತ್ತೆ ಸ್ಟಿಚ್ಚು ಅಲ್ಲಿಗೆ ನಾವು ನೋಡ್ಕೊಬೇಕಾಗುತ್ತೆ. ಒಂದು ಕರೆಕ್ಟ್ ಅಲ್ಲೇ ಇಟ್ಕೊ. ಅಲ್ಲಿ ಇಟ್ಕೊಂಡು ನಾವು ಸೊಂಟದ ಅಂಬ್ರಲಾ ಏನು ಕೆಳಗಡೆ ಬಾಡಿ ಪಾರ್ಟ್ ಮೇಲ್ಗಡೆ ಬಾಡಿ ಪಾರ್ಟ್ ಕೊಡ್ತೀವಿ, ಅದ್ರ body ಅಳತೆ ತೊಗೊಳೋದು ಹದಿನಾಲ್ಕು ಇಂಚು. ಅವಳದು ರೆಡಿ ಇರೋದು ಹದಿನಾಲ್ಕು ಇಂಚು. ನಾವು ಅದಕ್ಕೆ ಒಂದು ಇಂಚನ್ನು ಸೇರಿಸ್ಕೊಬೇಕಾಗತ್ತೆ, ಹದಿನೈದು ಇಂಚು ಅಂದರೆ ಮಾರ್ಜಿನ್ಗೋಸ್ಕರ. ಮೇಲೆ ಹಾಫ್ ಇಂಚ್ ಹೋಗುತ್ತೆ, ಕೆಳಗಡೆ ಹಾಫ್ ಇಂಚ್ ಹೋಗುತ್ತೆ. ಹಂಗಾಗಿ ನಾವು ಹದಿನೈದು ಇಂಚನ್ನು ತೆಗೆದುಕೊತೀವಿ. ಇದು ಬಂದು ಚೆಸ್ಟು. ಹ್ಞೂ ಓಕೆ, ಹದಿನೈದು ಇಂಚು ತೊಗೊಬೇಕು. ರೆಡಿ ಹದಿನೈದು ಇಂಚನ್ನು ತೆಗೆದುಕೊಬೇಕು. ಈಗ ನಾವು ಚೆಸ್ಟನ್ನು ತೆಗೆದುಕೊಳ್ಳೋಣ. ಒಂದು ಸ್ವಲ್ಪ ಲೂಸಿಂಗ್ ತಗೋ, ಲೂಸ್ ತಗೋ, ಇಲ್ಲ ಇನ್ನೊಂದು ಸ್ವಲ್ಪ ಲೂಸ್ ತಗೋ. ಇದು ಬಂದು ತರ್ಟಿ ಏಯ್ಟ್, ಒಂದು ಸ್ವಲ್ಪ ಲೂಸ್ ಅನ್ನಂಗೆ ತೆಗೆದುಕೊತಾ ಇದ್ದೀವಿ. ತರ್ಟಿ ಏಯ್ಟ್ ಐತೆ ಅವಳದು ಎದೆ ಸುತ್ತಳತೆ. ಅದಕ್ಕೆ ನಾವು ಒಂದು ಇಂಚ್ ಲೂಸಿಂಗ್ ಅಂತ ಇಟ್ಕೊತೀವಿ. ತರ್ಟಿ ನೈನ್ ಎದೆ ಸುತ್ತಳತೆದು. ಅಪ್ಪರ್ ಚೆಸ್ಟ್ ಏನು ಬೇಡ ಬಿಡಮ್ಮ, ಸೇಮೇ ಐತೆ. ಸೊಂಟ ನೋಡ್ಕೊ, ಸೊಂಟವನ್ನು ನೋಡ್ಕೊಬೇಕಾಗತ್ತೆ. ನೆಕ್ಸ್ಟು ಕರೆಕ್ಟಾಗಿ ನೀನು ಇದರಲ್ಲೇ ಇಟ್ಕೊಬೇಕು, ಸೊಂಟವನ್ನು ಇಟ್ಕೊ. ಅವಳು ವೇಲ್ ಒಂದು ಸ್ವಲ್ಪ ವೇಲ್ ಬಿಚ್ಚಮ್ಮ, ಏನಾಗಲ್ಲ, ಹಂಗಿಟ್ಕೊ. ತರ್ಟಿ ಫೈವ್ ಇದೆ ಸೊಂಟದ ಅಳತೆ ಬಂದು ತರ್ಟಿ ಫೈವ್. ನಮ್ಮ ಬೇ body ಅಳತೆ ಏನು ಮಾಡ್ಕೊಂಬರ್ತೀವಿ ಅದು ಕೆಳಗಡೆ ಬಂದು ತರ್ಟಿ ಫೈವ್ ಇದೆ, ಅದರಿಂದ ತರ್ಟಿ ಸಿಕ್ಸ್ಗೆ ಇಟ್ಕೊತೀವಿ. ಯಾಕಂದರೆ ಇದನ್ನು ಮಾಡಬೇಕಲ್ಲ, ಲೂಸಿಂಗ್ ಅಂತ ಇರಬೇಕು, ಮೇಲ್ಗಡೆ ಹಾಕೋಣೋದಕ್ಕಾಗಿರ್ಬೋದು. ತರ್ಟಿ ಒಂದು ಇಂಚನ್ನು ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಏನು ರೆಡಿ ಇರುತ್ತೋ ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಆಮೇಲೆ ಅದನ್ನು ನಾಲ್ಕನೇ ಒಂದು ಭಾಗ ಮಾಡಿಕೊಂಡು ಕಟಿಂಗನ್ನು ಮಾಡ್ಕೊಬೇಕಾಗುತ್ತೆ. ಈಗ ಸೊಂಟದಿಂದ ಕೆಳಕಡೆಗೆ ನಾವು ಎಷ್ಟು ಇಟ್ಕೊಬೇಕು, ಫ್ರಿಲ್ ಎಷ್ಟನ್ನು ಇಟ್ಕೊತೀವಿ ಅನ್ನೋದ್ರ ಮೇಲೆ ಅಲ್ಲಮ್ಮ, ಅವಳದು ಎಷ್ಟು ಬಾಡಿ ಪಾರ್ಟ್ ಇಟ್ಕೊತೀವಿ ಅನ್ನೋದ್ರ ಮೇಲೆ. ನಿನಗೆ ಎಷ್ಟು ಮಂಡಿ ಹತ್ರಕ್ಕನ್ನ ತೊಗೊಂಡಲ್ಲ, ಅದು ಸ್ವಲ್ಪ ಕೆಳಗಡೆ ಅಂತೆ ನೋಡು.
ಮಂಡಿಯಿಂದ ಒಂಚೂರು ಕೆಳಗಡೆ.
ಕರೆಕ್ಟಾಗಿ ಅವಳಿಗೆ ಎಲ್ಲಿಗೆ ಬರಬೇಕು ಅಷ್ಟು ಅಷ್ಟು ಹೋಗಿ ಅಷ್ಟಿರಲಿ. ಟ್ವೆಂಟಿ ಸೆವೆನ್ನು ಟ್ವೆಂಟಿ ಸೆವೆನ್ ತೆಗೆದುಕೊಳ್ಳೋಣ.
ಇಪ್ಪತ್ತೇಳು.
ಮೇಲಿನಿಂದ ಕೆಳಕ್ಕೆ ತೋಳಿನ ಉದ್ದ, ತೋಳಿಂದ ಅಲ್ಲಿಂದ ತಗೋ, ಅಲ್ಲಿ ಬೇಡ ಬ್ಲೌಸ್ಗಾದ್ರೆ ಹಾಂ ಕರೆಕ್ಟ್ ಅಲ್ಲಿಂದ ತಗೊಬೇಕು.
ಎಷ್ಟಿದೆ? ಎಷ್ಟಿದೆ?
ಅಷ್ಟಿಂದ ತೆಗೆದುಕೋ. ಅವಳಿಗೆ ಫುಲ್ಲು ಲೆಂತ್ ತೋಳು ಬೇಕಾಗಿರೋದ್ರಿಂದ ಇಪ್ ಇನ್ನು ಅಲ್ಲಿಗೆ ಇಡಮ್ಮ ಇಪ್ಪತ್ತೊಂದು ಇಂಚು. ಅಲ್ಲಿಗೆ ಇಪ್ಪತ್ತೊಂದು ಇಂಚು ರೆಡಿ ಐತೆ. ನಾನು ಅಷ್ಟನ್ನು ತೆಗೆದುಕೊಂಡು ಎಕ್ಸ್ಟ್ರಾ ಬೇರೆ ನಾವು ತೆಗೆದುಕೊತೀವಿ, ಯಾಕಂದರೆ ಅವಳಿಗೆ ರಿಂಕಲ್ಸ್ ಥರ ಬರಬೇಕು ಅಂತ ಇರೋದ್ರಿಂದ ಇಪ್ಪತ್ತೊಂದು ರೆಡಿ ಬೇಕು. ಮಿಕ್ಕಿದ್ದನ್ನು ನಾವು ತೆಗೆದುಕೊಳ್ಳೋಣ ಅಷ್ಟೇನೆ. ತೋಳಿನ ಮುಂಭಾಗ ಎಷ್ಟು ಬೇಕು ಅಂತ ನೋಡ್ಕೊ, ಮತ್ತು ಆರ್ಮೋಲ್ ನೋಡ್ಕೊ. ಸ್ವಲ್ಪ ನಾವು ಒಂದು ಉಕ್ಸಿಟ್ಕೊಂಡ್ರೆ ಸರಿ ಹೋಗುತ್ತೆ ಓಪನ್ ಕೊಟ್ಕೊಂಡು.
ಸೆವೆನ್ ಇಂಚಸ್ ಇದೆ, ಅಲ್ಲಿ ಒಂದು ಸೆವೆನ್ ಇಂಚಸ್ ಇದೆ. ಆರ್ಮೋಲ್ ಬಂದು ಆರ್ಮೋಲ್ ತೊಗೊಂಡ್ಕೊಬೇಕಾಗತ್ತೆ. ಆರ್ಮೋಲ್ ಆರ್ಮೋಲ್ ರೌಂಡಿಂಗ್ ಎಷ್ಟು?
ಸೆವೆಂಟೀನ್.
ಸೆವೆಂಟೀನ್ ಐತಂತೆ. ಮತ್ತು ಫ್ರಂಟ್ ಡೀಪ್ ಎಷ್ಟು ಬೇಕಮ್ಮ ನಿನಗೆ? ಫ್ರಂಟ್ ಡೀಪ್ ಈಗಿರೋ ಅಷ್ಟೇನಾ?
ಫ್ರಂಟ್ ಡೀಪ್ ಇಷ್ಟು ಇಲ್ಲ ಅಷ್ಟೇ.
ಫ್ರಂಟ್ ಡೀಪ್ ಬಿಡು, ಸಾಕು ಬಿಡು ಪದು. ಫ್ರಂಟ್ ಡೀಪ್ ಇಟ್ಕೊ. ಫ್ರಂಟ್ ಡೀಪ್ ಎಷ್ಟು ಬೇಕು ಅನ್ನೋದನ್ನು ಅಳತೆ ಮಾಡ್ಕೊಳ್ಳಿ. ಇಲ್ಲಿ ನಾವು ಫ್ರಂಟ್ ಡೀಪ್ ಸಿಕ್ಸ್ ಇಂಚಸನ್ನು ಇಟ್ಕೊತೀವಿ.
ಸಿಕ್ಸ್ ಐತೆ.
ಬ್ಯಾಕ್ ಬ್ಯಾಕ್ ಡೀಪನ್ನು ಎಷ್ಟು ಎಷ್ಟು ಇಟ್ಕೊತೀಯಮ್ಮ? ಬ್ಯಾಕ್ ಡೀಪು ಹತ್ತು ಇಂಚನ್ನು ಬ್ಯಾಕಲ್ಲಿ ಇಟ್ಕೊತಾ ಇದ್ದೀವಿ.
ಬ್ಯಾಕು ಬ್ಲೌಸ್ ಅಷ್ಟೇ. ಡೋರಿಗೆ ಹಾಂ, ಹತ್ತು ಬೇಡ, ಎಂಟು.
ಎಂಟು ಇಂಚ್ ಇಡ್ತಾ ಇದ್ದೀವಿ ಬ್ಯಾಕಲ್ಲಿ. ಈಗ ಇದನ್ನು ನಾವು ಕಟಿಂಗ್ ಮಾಡೋದನ್ನು ತೋರಿಸ್ತೀವಿ ನೋಡಿ. ಈಗ ಏನೇನು ಅಳತೆ ತೊಗೊಂಡಿದ್ದೀವಿ ಅದನ್ನೇ ನಾವೀಗ ಕಟಿಂಗ್ ಮಾಡಿ ತೋರಿಸ್ತೀವಿ, ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕು. ನಾವಿಲ್ಲಿ ಸ್ಟಿಚ್ ಮಾಡ್ತಾ ಇರೋದು ನೋಡಿ.
ಹದಿನೈದುವರೆ ಐತೆ.
ಫಸ್ಟು ಶೋಲ್ಡರನ್ನು ನೋಡಿ ಈ ಪಾಯಿಂಟಿಂದ ಬಿಡು, ನೋಡಿ ಈ ಪಾಯಿಂಟಿಂದ ಶೋಲ್ಡರ್ ಡ್ರೆಸ್ಸಿಗೆಲ್ಲ ನೋಡ್ಕೊಬೇಕಾಗುತ್ತೆ. ಅದೇ ನಾವು ಬ್ಲೌಸ್ಗಂದ್ರೆ ಸ್ವಲ್ಪ ಒಳಗಡೆಗೆ ಬರ್ತೀವಿ, ಡ್ರೆಸ್ಗಂದ್ರೆ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಕರೆಕ್ಟಾಗಿ ನೋಡ್ಕೊಬೇಕು.
ಹದಿನೈದು.
ಇವಳ್ದು ನೋಡಿ ಹದಿನಾರು ಇಂಚು, ಹದಿನೈದುವರೆ ಐತೆ, ಹದಿನೈದುವರೆ ಐತೆ ಶೋಲ್ಡರ್. ಈ ಸೀರೆನಲ್ಲಿ ಅಂಬ್ರಲಾ ಡ್ರೆಸ್ಸು ಒಂದು ಸೀರೆ ತೆಗೆದುಕೊಂಡಿದ್ದಾಳೆ ಇವಳು, ತುಂಬ ಚೆನ್ನಾಗೈತೆ ಕ್ವಾಲಿಟಿ. ಇದರಲ್ಲಿ ನಾವು ಸ್ಟಿಚ್ಚನ್ನು ಮಾಡ್ತಾ ಇದ್ದೀವಿ. ಈಗ ಇದನ್ನು ಯಾವ ರೀತಿ ಕಟಿಂಗ್ ಮಾಡೋದು, ಯಾವ ರೀತಿ ಫೋಲ್ಡಿಂಗ್ ಮಾಡೋದನ್ನು ತೋರಿಸ್ತೀವಿ ನೋಡಿ ಇವತ್ತು. ನೋಡಿ ಇಲ್ಲಿ ನಾವು ಏನು ಅಲ್ಲಿ ಕರೆಕ್ಟಾಗಿ ಫೋಲ್ಡ್ ಮಾಡೋಕ್ಕಾಗಲ್ಲ ಅಂತ ಇಲ್ಲಿ ಬಂದಿದ್ದೀವಿ. ಎರಡು ಲೇಯರ್ ಐತೆ ಪದು, ಒಂದ್ಸಲ ಓಪನ್ ಮಾಡಿ ತೋರಿಸು ಅದನ್ನು. ನೋಡಿ ಇದನ್ನ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಡಿದ್ದೀವಿ ಎರಡು ಲೇಯರನ್ನು. ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಭವ್ಯ ನಿನ್ನ ಹತ್ರ ಇರೋಂತಹ ರೇಖಾ ಒಂದು ಸ್ವಲ್ಪ ಈ ಕಡೆ ಬನ್ನಿ ನೀನು. ಭವ್ಯ ನಿನ್ನ ಕೈಲಿ ಇರೋಂತಹ ಫೋಲ್ಡನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ ನೀವು. ಒಂದು ಮೂಲೆ ಇಲ್ಲಾಂದ್ರೆ ಆ ಮೂಲೆ ಇಲ್ಲಾಂದ್ರೆ ಈ ಮೂಲೆ, ಎರಡರಲ್ಲಿ ಒಂದು ಮೂಲೆಯನ್ನು ತೆಗೆದು ಇಲ್ಲಿ ಕೊಡ್ಬೇಕು ಈ ಕಡೆಗೆ. ಪದ್ದು ಇಸ್ಕೊ, ಇಸ್ಕೊಂಡು ನೀಟಾಗಿ ಆ ರೀತಿ ಒಂದು ಕೋನ್ ಥರ ಮಾಡ್ಕೊಳ್ಳಿ ನೀವು. ನೋಡಿ ಈ ರೀತಿ ಕೋನ್ ಥರ ಮಾಡ್ಕೊಳ್ಳಿ. ಅವಳದು ಎಲ್ಲಮ್ಮ ನೀನು ಎಲ್ಲ ಲೆಕ್ಕ ಹೇಳು ಎಷ್ಟೆಷ್ಟೈತೆ ಅಂತ, ಸೊಂಟ ಎಷ್ಟೈತೆ ಅಂತ ಹೇಳಮ್ಮ.
ಸೊಂಟ ಮೂವತ್ತಾರು.
ಮೂವತ್ತಾರು ಐತೆ, ಅದರೊಳಗೆ ಒಂಬತ್ತು ನಾಲ್ಕಲಿ ಮೂವತ್ತಾರು, ಅದಂದ್ರೆ ನಾಲ್ಕನೇ ಒಂದು ಭಾಗ ಮಾಡ್ಕೊಂಡ್ರೆ ಮೂವತ್ತಾರನ್ನ ನಾಲ್ಕನೇ ಒಂದು ಭಾಗ ಮಾಡಿದ್ರೆ ಒಂಬತ್ತು ಬರುತ್ತೆ. ಒಂಬತ್ತು ಕರೆಕ್ಟಾಗಿ ನೋಡಿ ಇಟ್ಕೊಬೇಕು, ಯಾಕಂದ್ರೆ ಇದು ಅಂಬ್ರೆಲ್ಲಾ ಆಗಿರೋದ್ರಿಂದ ಇನ್ನೊಂದು ಸ್ವಲ್ಪ ಜಾಸ್ತಿ ಅಂತ ಅನ್ಸುತ್ತೆ. ಕರೆಕ್ಟಾಗಿ ಸೊಂಟ ಎಷ್ಟಿರುತ್ತೋ ಅಷ್ಟನ್ನೇ ತೆಗೆದುಕೊಳ್ಳಿ. ಆಲ್ಮೋಸ್ಟ್ ಒಂದು ಇಂಚು ಜಾಸ್ತಿ ಆಗ್ಬಿಡುತ್ತೆ ಸೊಂಟ. ಒಂಬತ್ತು ಇಂಚು ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳಮ್ಮ. ಇನ್ನೊಂದು ಸ್ವಲ್ಪ ಡೌನಿಂಗ್ ಮಾಡು, ಇನ್ನೊಂದು ಸ್ವಲ್ಪ ಡೌನಿಂಗ್. ಹಾಂ, ಒಂಬತ್ತು ಇಂಚಿಗೆ ಕರೆಕ್ಟಾಗಿ ಮಾರ್ಕ್ ಮಾಡಬೋದು. ಆಮೇಲೆ ಈ ಆ ಮೂಲೆಯಿಂದ ಕರೆಕ್ಟಾಗಿ ಅಲ್ಗೂ ಒಂಬತ್ತು ಇಂಚ್ ಎಷ್ಟು ಈಗ ಹಾಕು, ಮಾರ್ಕ್ ಹಾಕು ಆಯ್ತಾ. ಅಲ್ಲಿಂದ ಎಷ್ಟು ಬರ್ತಾ ಇತ್ತೋ ಸೇಮ್ ಈ ಕಡೆಗೂ ಬರಬೇಕು ಆ ಥರ. ಅಲ್ಲಿಂದ ಎಷ್ಟೈತೆ?
ಹನ್ನೊಂದುವರೆ ಬರ್ತದೆ.
ಸರಿ, ಅಲ್ಲಿಂದ ಎಷ್ಟೈತೆ?
ಹನ್ನೆರಡು ಬರ್ತೈತೆ.
ಅಲ್ಲಿ ಹಾಫ್ ಇಂಚ್ ಹಂಗಾರೆ ಹೈಟ್ ಮಾಡಿ ಇದನ್ನ ಕರೆಕ್ಟಾಗಿ ಎರಡು ಸೇಮ್ ಬರ್ಬೇಕು, ಅವಾಗಲೂ ಅಷ್ಟೇ ನೀಟಾಗಿ ಬರೋದು. ಈಗ ಅದನ್ನ ಕೂಡ್ಸು ನೀಟಾಗಿ.
ಬೇಕು.
ಸೇಮ್ ಆಯ್ತಾ? ಈಗ ಅದನ್ನು ಕ್ಲೀನಾಗಿ ಒಂದು ಶೇಪನ್ನು ಹಾಕ್ಕೊಬೇಕು.
ಶೇಪ್.
ನೋಡಿ, ಈ ರೀತಿ ಶೇಪ್ ಹಾಕ್ಕೊಳ್ಳಿ ನೀಟಾಗಿ. ನಮ್ಮ ಸೊಂಟ ಎಷ್ಟಿರುತ್ತೋ ಅಷ್ಟನ್ನು ನೀಟಾಗಿ ಶೇಪ್ ಹಾಕ್ಕೊಳ್ಳಿ.
ಒಂದು
ಈಗ ನಾವು ಲೆಂತನ್ನು ತೆಗೆದುಕೊಬೇಕು. ಎಷ್ಟೈತಮ್ಮ ಲೆಂತು ಚೂಡಿದಾರ್ ಟಾಪು ನೀನು? ಅದಕ್ಕಿಂತ ನಾವು ಟ್ವೆಂಟಿ ಏಯ್ಟ್ ಆಯ್ತಾ ಕೆಳಗಡೆ ಪಾರ್ಟು.
ಟ್ವೆಂಟಿ ಏಯ್ಟ್. ಹಾಂ.
ಅದರಲ್ಲಿ ನಾವು ಟ್ವೆಂಟಿ ಏಯ್ಟಲ್ಲಿ ಮೂರು ಇಂಚನ್ನು ಕಡಿಮೆ ಮಾಡೋಣ. ಎಷ್ಟು ಬೇಕು ಟ್ವೆಂಟಿ ಏಯ್ಟಲ್ಲಿ ಎಷ್ಟೈತೆ ಅಷ್ಟನ್ನು ನಾವೀಗ ಪೇಸ್ಟಿಂಗ್ ಮಾಡ್ಕೊಬೇಕು. ಅಂದರೆ ಎಕ್ಸ್ಟ್ರಾ ಬಟ್ಟೆಯನ್ನು ನಾವು ಅಟ್ಯಾಚ್ ಮಾಡ್ಕೊಬೇಕಾಗತ್ತೆ. ಅಲ್ಲಿಗೆ ಹಾಕಮ್ಮ ಮೂರು ಇಂಚು, ಟ್ವೆಂಟಿ ಏಯ್ಟಲ್ಲಿ ಮೂರು ಇಂಚು ಕಡಿಮೆ ಮಾಡ್ಕೊಪದ್ದು.
ಇಪ್ಪತ್ತೈದು ಬಂತು.
ಹ್ಞೂ, ಇಪ್ಪತ್ತೈದು.
ಇಪ್ಪತ್ತೈದು ಅಥವಾ ಇಪ್ಪತ್ತಾರಕ್ಕೆ ಹಾಕು. ನಾವು ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡ್ತೀವಲ್ವ, ಹಂಗಾಗಿ ಇಪ್ಪತ್ತಾರಕ್ಕೆ ಹಾಕು. ಎರಡು ಇಂಚ್ ಮೈನಸ್ ಮಾಡ್ಕೊಳ್ಳಿ ಏನಿರುತ್ತೋ ಅದಕ್ಕೆ, ಯಾಕಂದರೆ ನಾವು ಫೋಲ್ಡಿಂಗ್ ಮಾಡಿದಾಗ ಇನ್ನೊಂದು ಸ್ವಲ್ಪ ಕಡಿಮೆ ಆಗುತ್ತೆ. ಅಲ್ಲಿ ಒಂದು ಇಂಚ್ ಹೆಚ್ಚಿಸ್ಕೊಂಡ್ರೆ ಇಲ್ಲೊಂದು ಎರಡರಿಂದ ಮೂರು ಇಂಚ್ ಹೆಚ್ಚಿಸ್ಕೊಳೋ ಥರ ಈ ಥರ ನಾವು ಹೆಚ್ಚಿಸ್ಕೊಂಬರ್ಬೇಕು. ನೋಡಿ, ಅಲ್ಲೂ ಇಟ್ಕೊಂಡು ಆ ರೀತಿ ಅಲ್ಲೂ ಕೂಡ ನಾವು ಒಂದು ಸ್ವಲ್ಪ ಹೆಚ್ಚಿಸ್ಕೊಬೇಕು. ಇಲ್ಲೂ ಕೂಡ ಇನ್ನೊಂದು ಸ್ವಲ್ಪ ಬಾ ಪದ್ದು ಪದ್ದು ನೀನು ತುಂಬ ಕಡಿಮೆ ಮಾಡ್ತಿದ್ಯಾ, ಅಲ್ಲಿ ಕರೆಕ್ಟ್ ಮೆಥಡು. ಇಲ್ಲಿ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಮಾಡು, ಬಲಗೈ ಮುಂದಕ್ಕೆ ಮಾಡು, ಹಂಗೆ ಅಷ್ಟಿಷ್ಟು ಮಾಡ್ಕೊಬೇಕು. ಮಾರ್ಕ್ ಮಾಡು. ಹ್ಞೂ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬಂದಮೇಲೆ ಭವ್ಯಂಗ್ ಕೊಡು, ಭವ್ಯಂಗೋ ರೇಖಂಗೋ ಮಾರ್ಕ್ ಮಾಡ್ತಾರ ಅವರು. ಸೇಮ್ ಹಿಡ್ಕೊಳ್ರಮ್ಮ, ಅಲ್ಲಿ ಒಬ್ರು ಅಲ್ಲಿ ಹಿಡ್ಕೊಳ್ರಿ, ಒಬ್ರು ಇಲ್ಲಿ ಹಿಡ್ಕೊಳ್ರಿ. ಹ್ಞೂ
ಕೊಡು.
ಇನ್ನು ಇನ್ನು ಬಾ, ಇನ್ನು ಹ್ಞೂ ಎಳಿಬೇಡ, ಅಷ್ಟರಲ್ಲೇ ಇರಲಿ, ನೀಟಾಗಿರಲಿ.
ಎಳೆ ಬೇಡ. ಹ್ಞೂ, ಇಪ್ಪತ್ತಾರು.
ನೋಡು, ಹಂಗೆ ಹಾಕ್ಕೊಂಡು ಮತ್ತೆ ಹೋಗು. ಇಲ್ಲ ಜಾಸ್ತಿ ಆಯಿತು ಜಾಸ್ತಿ ಆಯಿತು, ಇನ್ನೊಂದು ಸ್ವಲ್ಪ ಈ ಕಡೆ ಬಾ ರೇಖಾ. ಹಾಂ, ಅಲ್ಲಿಗೆ ಹಾಕು. ಹಿಂಗೆ ಲಾಸ್ಟ್ಗೆ ಹೋಗ್ಬಿಡಿ, ಈಗ ಲಾಸ್ಟ್ಗೆ ಹೋಗಿ. ಹಾಂ, ಎಷ್ಟಕ್ಕೈತೋ ಕರೆಕ್ಟಾಗಿ ಮಾರ್ಕ್ ಹಾಕು.
ಕರೆಕ್ಟ್ ಆಯ್ತಾ?
ಈಗ ಅವೆಲ್ಲ ಲೈನ್ಗಳನ್ನು ನೀಟಾಗಿ ಕೂರಿಸ್ರಿ. ಏನೇನು ಮಾರ್ಕ್ ಹಾಕಿದ್ದೀರಾ ಅದನ್ನು ಕರೆಕ್ಟಾಗಿ ಕೂರಿಸ್ರಿ. ಹ್ಞೂ ಪದ್ದು ಹಾಕೋದು ನೀನು. ಏನು ಎಕ್ಸ್ಟ್ರಾ ಬಂದಿರುತ್ತೋ, ಇಲ್ಲಾಂದರೆ ನೀನು ಬೇಕು ಅಂದರೆ ಇನ್ನೂ ಎಕ್ಸ್ಟ್ರಾನು ತೊಗೊಬೋದು. ನಮ್ಗೆ ಎಷ್ಟು ಬೇಕೋ ಅಷ್ಟೇ ತೆಗೆದುಕೊಂಡ್ರೆ ಸಾಕಾಗುತ್ತೆ. ಅಲ್ಲಿಗೆ ಮಧ್ಯಕ್ಕೆ ನೀನೇನು ಮಾಡಬೇಕಾಗತ್ತೆ, ಅಲ್ಲೇನು ಸಿಕ್ಕಿಲ್ಲ ನಮಗೆ, ಅದಕ್ಕೆ ನಾವು ಎಕ್ಸ್ಟ್ರಾ ಪೀಸನ್ನು ಇಲ್ಲಿ ಉಳಿದಿರುತ್ತಲ್ಲ, ಆ ಉಳಿದಿರೋ ಪೀಸನ್ನು ಅಲ್ಲಿಗೆ ಪ್ಯಾಚ್ ಮಾಡ್ಕೊಬೇಕು ನಾವು.
ಹಾಂ.
ಈಗ ಕಟ್ ಮಾಡ್ರಮ್ಮ ನೀಟಾಗಿ. ಬೇಕು ಅಂದರೆ ಇನ್ನೊಂದು ಹಾಫ್ ಇಂಚ್ ಎಕ್ಸ್ಟ್ರಾ ಅನ್ನಂಗೆ ಮಾಡ್ಕೊಪದ್ದು. ಈಗ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಅನ್ನಂಗೆ ಇದು ಮಾಡು, ಯಾಕಂದರೆ ನೋಡಿದ್ನಲ್ಲ ಪದ್ದದ್ ಮಾಡಿದ್ದು ನಾನು.
ನಾನು
<laughs> ಇಸ್ಕೊ ಪದ್ದು ನಿನ್ ಕತ್ರಿ. ಹ್ಞೂ ಕ್ಲೀನಾಗಿ ಕಟ್ ಮಾಡ್ಕೊಂಬಿಡಿ ಅದನ್ನು. ಹಾಫ್ ಇಂಚ್ ಈ ಕಡೆಗೆ ಬಾ. ಈಗ ಈ ಪೀಸಲ್ಲಿ ಉಳಿದಿರೋ ಅಂತಹ ಪೀಸಲ್ಲಿ ಮಾಡು, ಮೇಲ್ಗಡೆ ಮಾಡು.
ಆಂಟಿ, ಕಟ್ ಮಾಡಿ.
ನಾನು ಮೊದಲು ಕಟ್ ಮಾಡಿದ್ದು
ಅದು ಬನ್ನಿ ಪದು. ಈಗ ಇದೇನು ಮಾಡು, ಈ ಪೀಸನ್ನು ಎತ್ತಿ ಅಲ್ಲಿಗೆ ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡ್ವಲ್ಲ ಆ ಥರ ಮಾಡು. ನೆನ್ನೆ ತೋರಿಸ್ಕೊಟ್ನಲ್ಲ ನಾನು ನಿನಗೆ.
ಎರಡೂನಾ?
ಹಾಂ ಹಾಂ ಎರಡು ಇದನ್ನು ಎತ್ಕೊ, ಓಪನ್ ಮಾಡ್ಕೊ.
ಎರಡೂನಾ?
ಎರಡು ಲೇಯರ್ ಬೇಕಲ್ವ ನಮಗೆ, ಬಿಚ್ಚಬೇಡ ಪದ್ದು, ಇಲ್ಲಾಂದ್ರೆ ಅದನ್ನೇ ತಗೋ.
ಆಂಟಿ ಬ್ಯಾಗ್ ತಗೊಂಡ್ಬರ್ತೀನಿ, ಇದು ತಗೊಂಬರ್ತೀನಿ ಮಮ್ಮಿ ಬ್ಯಾಗ್.
ಒಂದು ಲೇ ಒಂದು ತೊಗೊಂಡೋಗು. ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊ ಪದ್ದು, ಎರಡು ಲೇಯರ್ ಬೇಕಲ್ಲಮ್ಮ ಹೀಗೆ. ಇಲ್ಲ ಅಂದರೆ ಇವೆರಡು ಸೇರಿಸೇ ತಗೋ, ಎರಡು ಸೇರಿಸಿ ತಗೋ ನೀನು, ಎರಡು ಸೇರಿಸಿ ತಗೋ ಹಾಕೋ.
ಎರಡು ಸೇರಿಸಿ.
ಇದು ಸಿಗ್ಬೋದು ನೋಡು ಪದ್ದು, ಮಧ್ಯಕ್ಕೆ ಫೋಲ್ಡ್ ಮಾಡಿದ್ದು ಒಂದ್ಸಲ ಹಂಗೆ ಮಾಡಿಡು, ಅಲ್ಲಿ ಸಿಗುತ್ತಾ ನೋಡು, ಒಂದ್ಸಲ ಚೆಕ್ ಮಾಡು. ಸಿಗಲ್ಲ ಅಲ್ವಾ? ಹ್ಞೂ ಸರಿ, ಹಂಗೆ ಮಾಡು. ಅದನ್ನ ಮಧ್ಯಕ್ಕೆ ನೀನು ಹೊಲ್ಕೊಬೇಕು, ಅದನ್ನು ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ ನೀವು, ಹೊಲಿಯೋಕ್ಕೆ ಸ್ಟಿಚಿಂಗಿಗೆ ಬೇಕಲ್ಲ ಅದಕ್ಕೋಸ್ಕರ.
ಹ್ಞೂ.
ಹಾಫ್ ಇಂಚ್ ಹತ್ತಿಕ್ಕೋ, ಹಾಫ್ ಇಂಚ್ ಹಿಂಗೆ ಒಳಗಡೆಗೆ ಇಟ್ಕೊಳ್ಳಿ ನೀವು, ಕರೆಕ್ಟಾಗಿ ಹಂಗೆ ನೋಡಿಕೊಂಡು. ಈಗ ಬೇಕು ಅಂದರೆ ನೀನು ಮಾರ್ಕ್ ಹಾಕು, ಹೆಂಗೆ ಅಲ್ಲಿಂದ ಎಷ್ಟಿತ್ತು ಇಪ್ಪತ್ತಾರು ಐತಲ್ಲ, ಅದನ್ನು ಕ್ಲೀನಾಗಿ ಅಲ್ಲಿ ಟೇಪಲ್ಲಿ ಮಾರ್ಕ್ ಹಾಕು. ಈಗ ಹೆಂಗಿದ್ರು ಮಾರ್ಜಿನ್ಗೆ ಅಂತ ಇಲ್ಲ ಪದ್ದು, ಇನ್ನೊಂದು ಸ್ವಲ್ಪ ಜಾಸ್ತಿ ಆಯ್ತು, ಸ್ವಲ್ಪ ಜಾಸ್ತಿ ಆಯ್ತು. ಹಾಂ ಈಗ ಮಾಡು ಕರೆಕ್ಟಾಗಿ. ನೀನು ಒಂದು ಒಂದು ಸ್ವಲ್ಪ ಜಾಸ್ತಿ ನಂಗೆ ಮಾಡಿದ್ಯಲ್ವಾ, ಇರಲಿ ಬಿಡು, ಆಮೇಲೆ ಟ್ರಿಮ್ ಮಾಡ್ಕೊಂಡ್ರೆ ಆಯ್ತು. ಮಾಡು ಕರೆಕ್ಟಾಗಿ ಇಪ್ಪತ್ತಾರಕ್ಕೆ ಮಾ ಹಾಕು ಮಾರ್ಕ್. ಈ ರೀತಿನೇ ಮಾಡ್ಕೊಂಬಿಡಿ, ಯಾಕಂದರೆ ಒಂದ್ಸಲ ಏನಾಗುತ್ತೆ ಅಂದರೆ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಕರೆಕ್ಟಾಗಿ ಅಲ್ಲಿಗೆ ಬರೋ ತನಕ ನೀವು ನೀಟಾಗಿ ಹಂಗೆ ಮಾರ್ಕಿಂಗನ್ನು ಹಾಕ್ಕೊಂಬಿಡಿ. ಹ್ಞೂ ಅಷ್ಟೇ. ಇನ್ನೊಂಚೂರು ಮುಂದಕ್ಕೆ ಅನ್ನಂಗೆ ಹಾಕು ಪದ್ದು, ಕಟಿಂಗ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಮುಂದಕ್ಕೆ ಅನ್ನಂಗೆ ಕಟಿಂಗ್ ಮಾಡು. ಮಾರ್ಕ್ ಹಾಕ್ಕೊಂಡು ಈಗ ಇದನ್ನು ಕಟಿಂಗ್ ಮಾಡ್ಕೊಂಬಿಟ್ರೆ ಆಯಿತು. ಗೊತ್ತಾಯ್ತಾ ಭವ್ಯ ಹೆಂಗೆ ಕಟಿಂಗ್ ಮಾಡೋದು ಅಂತ? ಅಂಬ್ರೆಲ್ಲ ಈಗ ಕಟಿಂಗ್ ಮಾಡು ಪದ್ದು.
ಇಲ್ಲೊಂದು ಹಾಫ್ ಇಂಚ್ ಇದ್ದೇ ತಗೊಂತೀನಿ ಆಂಟಿ.
ಹ್ಞೂ ತಗೋ. ಆಮೇಲೆ ಬೇಕಾದ್ರೆ ಲಾಸ್ಟಿಗೆ ಫೋಲ್ಡ್ ಮಾಡ್ಕೊಂಡು ಸೇಮ್ ಫೋಲ್ಡ್ ಮಾಡ್ಕೊಂಡು ಎಕ್ಸ್ಟ್ರಾ ಇರೋದನ್ನು ಟ್ರಿಮ್ ಮಾಡ್ಕೊಳ್ಳಿ ಅಷ್ಟೆ. ಮಧ್ಯಕ್ಕೆ ಸ್ಟಿಚ್ ಮಾಡ್ಕೊಬೇಕು, ಅದನ್ನು ಸ್ಟಿಚ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಅಟ್ಯಾಚ್ ಮಾಡಬೇಕು ನೀವು. ಹ್ಞೂ ಬಿಡು ಅಷ್ಟೆ. ಈಗ ಸರಿ ಆಯ್ತಲ್ಲ. ಈಗ ಅಲ್ಲಿ ನೀವು ಸ್ಟಿಚ್ ಹಾಕೊಬೇಕು ಫಸ್ಟು, ಮ ಫಸ್ಟು ಮಧ್ಯಕ್ಕೆ ಸ್ಟಿಚ್ ಹಾಕ್ಕೊಂಡು ಆಮೇಲೆ ಅಟ್ಯಾಚ್ ಮಾಡಬೇಕಿದು. ಹ್ಞೂ ಸರಿ, ಈಗ ಇದನ್ನು ಎತ್ತಿಟ್ಕೊಳ್ರಿ. ಈಗ ಇದನ್ನು ಮೇಲ್ಗಡೆ ಬಾಡಿ ಪಾರ್ಟ್ಗೆ ಕಟಿಂಗ್ ಮಾಡ್ಕೊಳ್ಳೋಣ.
ಅಲ್ಲಿ ಪತ್ತೆ ಐತಿ.
ತಗೊಂಬ.
ಹಿಂಗೆ ಹಾಕಲ್ಲ.
ಅಲ್ಲಮ್ಮ, ಒಪ್ ಫುಲ್ ಓಪನ್ ಮಾಡು.
ಐದು.
ಹಿಂಗೆ ಹಿಂಗೆ ಇಟ್ಕೋ, ಹಿಂಗೆ ಹಂಗೆ. ಈಗ ಮಧ್ಯಕ್ಕೆ ಫೋಲ್ಡ್ ಮಾಡು ಈಗ ಹಂಗೆ. ನಾವು ಉದ್ದ ತಗೊತೀವಲ್ಲ, ಉದ್ದ ಸಿಗಬೇಕಲ್ಲ, ಹಂಗೆ ಉದ್ದ ಕಡಿಮೆ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಹ್ಞೂ, ಈಗ ಮಧ್ಯಕ್ಕೆ ಫೋಲ್ಡ್ ಮಾಡು, ನೀಟಾಗಿ ಇಟ್ಕೋ. ಸೇಮ್ ಬ್ಲೌಸಿಗೆ ನಾವು ಏನು ಮಾಡ್ಕೊತೀವೋ ಅದೇ ಥರ ಇರುತ್ತೆ ಮೆಥಡು. ಹ್ಞೂ, ಇಟ್ ಇಡು. ಈಗ ನೆಕ್ ಬಂದು ಅವಳು ನೆಕ್ಕಿನ ಅಗಲ ಶೋಲ್ಡರ್ ಬಂದು ಎಷ್ಟೈತೆ ನೋಡಮ್ಮ,
ಹದಿನೈದುವರೆ.
ಹದಿನೈದು.
ಹದಿನೈದುವರೆ ಐತಾ? ಅದರಲ್ಲಿ ಹಾಫ್ ಇಡು,
ಹದಿನೈದುವರೆಗೆ ಎಷ್ಟಂತ ಅರ್ಧ?
ಏಳು ಮುಕ್ಕಾಲು,
ಹ್ಞೂ.
ಏಳು ಮುಕ್ಕಾಲು ಗಿಟ್ಟ. ಅದರಲ್ಲಿ ನೆಕ್ ಬಂದು ನೆಕ್ ಬಂದು ಮೂರು ಇಂಚಿಡು, ಮೂರು ಇಂಚು ಅಥವಾ ಎರಡು ಮುಕ್ಕಾಲು ಇಡಮ್ಮ ಸಾಕು, ಜಾಸ್ತಿ ಬೇಡ. ಅವಳು ನಿನಗಿಂತ ಸ್ವಲ್ಪ ದಪ್ಪ ಇದ್ದಾಳಲ್ವಾ, ಕ್ಯಾನ್ವಾಸ್ ಯೂಸ್ ಮಾಡ್ಬೇಕು.
ಎರಡು.
ಎರಡು ಮುಕ್ಕಾಲ್ಗೆ ಹಾಕು. ಮತ್ತು ಶೋಲ್ಡರ್ ಬಂದು ಮೂರುವರೆ ಹಾಕು. ನಾವು ಅಲ್ಲಿ ಎಷ್ಟು ಮೈನಸ್ ಮಾಡ್ತಾ ಇದ್ದೀವಿ ನೋಡು, ಟೋಟಲಾಗಿ ಮೈನಸ್ ಎಷ್ಟಾಯಿತು ನೋಡಲ್ಲಿ, ಒಂದು ಇಂಚ್, ಆ ಒಂದೂವರೆ ಇಂಚ್ ಮೈನಸ್ ಮಾಡ್ತಾ ಇದ್ದೀವಿ.
ಒಂದು ಒಂದೂವರೆ ಒಂದೂವರೆ.
ಬೇಕು ಅಂದರೆ ನೀನು ನಾಲ್ಕು ಇಂಚ್ವರೆಗೂ ತಗೊಬೋದು, ಅದು ಶೋಲ್ಡರ್ ತುಂಬ ನಾಲ್ಕು ಇಂಚ್ಗೆ ಇಟ್ಕೊ, ಒಂದು ಇಂಚ್ ಮೈನಸ್ ಮಾಡಿ, ಇಲ್ಲಾಂದರೆ ಮೂರುವರೆ ಮೂರುವರೆ ತಗೊಂಡಿದ್ದೀವಾ, ನಾಲ್ಕು ಇಂಚ್ ತಗೋ, ಡ್ರೆಸ್ ಅಲ್ವಾ.
ಹ್ಞೂ.
ಒಂದು ಇಂಚ್ ಮೈನಸ್ ಮಾಡ್ಕೊಳ್ಳಿ, ಏನು ಶೋಲ್ಡರ್ ಇರುತ್ತೋ ಅದನ್ನು ಒಂದು ಇಂಚ್ ಮೈನಸ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಆದರೂ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಹ್ಞೂ ಆಯಿತಾ. ಬಂದು ಆರು ನೆಕ್ಕಿನ ಡೀಪ್ ಬಂದು ಅವಳದು ಎಷ್ಟೈತಮ್ಮ ಫ್ರಂಟ್ ಡೀಪು?
ನೆಕ್ಕಿನ ಆರು.
ಆರು ಇಂಚು. ಆರು ಇಂಚ್ಗೆ ಒಂದು ಮಾರ್ಕ್ ಹಾಕು. ಮತ್ತು ಅದನ್ನೊಂದು ಬಾಕ್ಸ್ ಹಾಕೋಣ. ಟೇಬ್ ಸ್ಕೇಲ್ ಇಸ್ಕೊ, ನೀಟಾಗಿ ಒಂದು ಬಾಕ್ಸ್ ಹಾಕ್ಕೊಳ್ಳಿ. ಬಾಕ್ಸ್ ಹಾಕ್ಕೊಂಡು ಅಲ್ಲಿಂದ ಒಂದು ಏನು ನೀವು ಯಾವ ಶೇಪ್ ಆದರೂ ಕೊಟ್ಕೊಬೋದು. ಇಲ್ಲಿ ಯಾವ ಶೇಪ್ ಹೇಳಿದಾಳವಳು, ಯಾವುದು ಹೇಳಿಲ್ಲಲ್ವ. ಕ್ಯಾನ್ವಾಸ್ ಹಾಕಿ ನಾವು ಅದನ್ನು ಕ ಸ್ಟಿಚ್ ಮಾಡೋದ್ರಿಂದ ಆರ್ಮೋಲ್ ಬಂದು ಏಳುವರೆ ತಗೋ, ಏಳುವರೆ ಇಟ್ಕೋ.
ಆರ್ಮೋಲ್ ಎಷ್ಟು ತಗೊಂಡು?
ಚೆಸ್ಟ್ ಬಂದು ತರ್ಟಿ ಏಯ್ಟ್ ಐತಲ್ವ, ಅಲ್ಲಿ ಮೇಲೆ ಹಾಫ್ ಇಂಚು ಮಾರ್ಜಿನ್ ಇದನ್ನ ಹಾಕು, ಮೇಲೆ ಹಾಫ್ ಇಂಚು ಕಂಪಲ್ಸರಿ. ಆ ಕಾಲು ಇಂಚಲ್ಲ, ಹಾಫ್ ಇಂಚು, ಹಾಫ್ ಇಂಚ್ ಕರೆಕ್ಟಾಗಿ ಹಾಫ್ ಇಂಚು ಮಾರ್ಕ್ ಮಾಡಿ ಹಾಕು, ಹಾಫ್ ಇಂಚು. ಹ್ಞೂ ಸರಿ, ಒಂದು ಲೈನ್ ಹಾಕು. ನೀನಿಲ್ಲ, ಅದು ಎಡ್ಜಿಗೆ ಹೋಗ್ಬೇಕು. ನೀನು ಹಾಕಿರೋದು ಈ ಕಾಲು ಇಂಚ್ಗೆ ಲೆಕ್ಕ ಬರುತ್ತೆ. ಯಾಕಂದರೆ ಈ ಕ ಈ ಕಡೆಯಿಂದ ಹಾಕು, ಕೆಳಗಿಂದ ಸ್ಕೇಲ್ ಇಟ್ಕೋ, ಕೆಳಗಿಂದ ಸ್ಲೇ ಸ್ಕೇಲ್ ಇಟ್ಕೋ, ಕೆಳ ಸ್ಕೇಲ್ ಕೆಳಕ್ಕೆ ಇಟ್ಕೋ. ಪದ್ದು ಹಿಂಗಿಟ್ಕೊಂಡು ಹಾಕಮ್ಮ, ಹಿಂಗಿಟ್ಕೊಂಡು ಹಾಕು, ಸರಿ ಬರುತ್ತೆ ಹಂಗೆ. ಈಗ ಇಲ್ಲಿ ಒಂದು ಬಾಕ್ಸ್ ಹಾಕು, ಆರ್ಮೋಲ್ದು ಬಾಕ್ಸ್ ಹಾಕು.
ಇಲ್ಲಿ ಬಂದು ಬ್ಯಾಕ್ ಪಾರ್ಟಿಗೆ ಒಂದೂವರೆಗೆ ಒಂದು ಮಾರ್ಕ್ ಹಾಕು, ಬ್ಯಾಕ್ ಪಾರ್ಟಿಗೆ. ಮತ್ತೆ ಚೆಸ್ಟ್ ಹಾಕ್ಬಿಡು. ಈಗ ಆಲ್ರೆಡಿ ಚೆಸ್ಟ್ ಹಾಕು. ಚೆಸ್ಟ್ ಎಷ್ಟೈತಮ್ಮ?
ತರ್ಟಿ
ತರ್ಟಿ ಏಯ್ಟು.
ತರ್ಟಿ ಏಯ್ಟ್ ಐತೆ. ಒಂದು ಇಂಚ್ ಲೂಸಿಂಗ್ ಅಂತ ಮಾಡು. ಒಂಬತ್ನಾಲ್ಕು ಮೂವತ್ತಾರು, ಒಂಬತ್ತುವರೆ.
ಎಷ್ಟಂತ ಒಂಬತ್ತುವರೆನಾ? ಎಷ್ಟು?
ಎಷ್ಟು ಹೇಳಿ?
ಅಲ್ಲ, ತರ್ಟಿ ಏಯ್ಟ್ ಅಲ್ವಾ ಇರೋದು? ಒಂಬತ್ತುವರೆ, ಒಂಬತ್ತು ಮುಕ್ಕಾಲಿಡು.
ಒಂಬತ್ತುವರೆ.
ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಲೂಸ್ ಬೇಕಂತ ಅವಳಿಗೆ. ಫಾರ್ಟಿ ಹೊಲಿಯೋಣ.
ಒಂಚೂರು ಲೂಸ್ ಇದ್ದರೆ ಆಗುತ್ತೆ.
ಹ್ಞೂ, ಇನ್ನು ಫಾರ್ಟಿ ಹತ್ತಕ್ಕಿಡು, ಹತ್ತಕ್ಕೆ ಇಡು. ಲೂಸಿಂಗ್ ಹಾಫ್ ಇಂಚ್ ಸೇರಿಸ್ಬೇಕು ನಾವು. ಹತ್ತಕ್ಕಿಡು. ಹ್ಞೂ ಸರಿ ಬಿಡಿ. ಈಗ ಅದನ್ನು ಒಂದೂವರೆಗೆ ಒಂದು ಶೇಪ್ ಹಾಕ್ತಾ ಅದನ್ನು ನೀಟಾಗಿ ಫ್ರೆಂಚ್ ಕರ್ವ್ ತಗೊಂಡು ಒಂದು ಇದು ಮಾರ್ಕಿಂಗ್ ಹಾಕು.
ಫ್ರೆಂಚ್ ಕರ್ವ್
ತೊಗೊಂಬ ಫ್ರೆಂಚ್. ನೀವು ಡ್ರೆಸ್ಗಳಿಗೆಲ್ಲ ಫ್ರೆಂಚ್ ಕರ್ವ್ ಯೂಸ್ ಮಾಡಿ, ಚೆನ್ನಾಗಿ ಬರುತ್ತೆ.
ಎಲ್ಲಿ?
ಅಲ್ಲಿ ನೋಡಿ, ನನ್ನ ಕಟಿಂಗ್ ಟೇಬಲ್ ಮೇಲೆ ಐತೆ ನೋಡು. ಮತ್ತು ಇದು ಫ್ರಂಟ್ದು ಬಂದು ಈಗ ಹಾಕು. ಫ್ರಂಟ್ದು ಏನು ಈಗ ಲೈನ್ ಎ ಎಳೆದಿದ್ಯಾ ಪದ್ದು? ಕರೆಕ್ಟಾಗಿ ಹಾಕು. ಓಕೆ, ನೀನು ಅಲ್ಲಿಗೆ ಎತ್ತಬೇಡ ಪದ್ದು. ಈಗ ಕರೆಕ್ಟಾಗಿ ಹೆಂಗೆ ಫ್ರೆಂಚ್ ಕರ್ವ್ ಆಯಿತು ಹಂಗೆ ಹಾಕು. ಹ್ಞೂ ಹಾಕು.
ಹಿಂಗಾಕ್ಲಾ?
ಅಲ್ಲಿಂದ ನೀನು ಹೇಗೇನು ಎಲ್ ಶೇಪ್ ಹಾಕಿದ್ಯಾ ಅಲ್ಲಿಂದ ಬಂದು ಒಂದು ಇಂಚ್ ಒಳಗಡೆಗೆ ತಗೋ. ಅಲ್ಲಲ್ಲ ಪದ್ದು, ಲೈನ್ ಹಿಂಗೆ ಲೈನ್ ಬಂದೈತಲ್ಲ ಅಲ್ಲಿಂದ ಆ ಲೈನ್ ಸ್ಕೇಲ್ ಕೊಡು. ಇಲ್ಲಿಂದ ಇಲ್ಲಿಗೆ ಅದನ್ನು ಒಂದು ಒಂದು ಲೈ ಅರ್ಧ ಇಂಚ್ಗೆ ಹಾಕು. ಒಂದು ಇಂಚ್ ಬೇಡ, ಅರ್ಧ ಇಂಚ್ಗೆ ಹಾಕು. ಅದ್ರಲ್ಲಿ ಮಧ್ಯಕ್ಕೆ ಒಂದು ಹಾಫ್ ಇಂಚ್ಗೆ ಹಾಕು. ಅರ್ಧ ಇಂಚ್ ಒಳಗಡೆಗೆ ಹಾಕು.
ಅರ್ಧ.
ಅದನ್ನು ಒಂದು ಬಾಕ್ಸ್ ಮತ್ತೆ ಬಾಕ್ಸ್ ಮಾಡು. ಸೇಮ್ ಅದೇ ಇದಕ್ಕೆ ಗೆರೆಗೆ ಎಳಿಬೇಕು. ಹ್ಞೂ, ಲೈನ್ ಗೆರೆ ಸೇಮ್ ಎಳಿ. ಅದನ್ನು ಬಾಕ್ಸ್ ಮಾಡ್ದಾ? ಒಂದು ಬಾಕ್ಸ್ ಮಾಡ್ಕೊ ನೀಟಾಗಿ. ಮತ್ತು ಇದನ್ನು ಅಲ್ಲಿಂದ ಒಂದು ಒಂದು ಮುಕ್ಕಾಲು ಇಂಚ್ಗೊಂದು ಮಾರ್ಕ್ ಹಾಕು. ಮುಕ್ಕಾಲು ಇಂಚು, ಮುಕ್ಕಾಲು ಇಂಚು. ಹಾಂ ಸರಿ. ಹಾಂ, ಈಗ ಇದನ್ನು ನೀಟಾಗಿ ಯಾವಾಗಲೂ ಅಷ್ಟೇನೆ ಇಲ್ಲಿ ಇಟ್ಕೊಬೇಕು ನೀನು. ಈ ಗೆರೆ ಏನೈತೋ ಇದು ಇಟ್ಕೊಂಡು ಇಲ್ಲಿ ಎಲ್ಲಿಗೆ ಬರುತ್ತೆ ನೋಡ್ಕೊ. ಹಾಂ, ಹಿಂಗೆ ಇಟ್ಕೊ. ಹಿಡ್ಕೊಂಡು ಒಂದು ಲೈನನ್ನು ಹಾಕು.
ಸರಿನಾ? ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಶೇಪ್ ಕೊಡಬೇಕಿತ್ತು ಅಲ್ಲ, ಕೊಡಿ. ಇದು ಇಷ್ಟೊಂದೆಲ್ಲ ಡೌನ್ ಹೋಗ್ಬಾರ್ದು, ಇದು ಹಿಂಗೊಂದು ಹಿಂಗೆ ಬರಬೇಕು. ಇಲ್ಲೆಲ್ಲ ಅಷ್ಟೊಂದು ಹೋಗ್ಬಾರ್ದು, ಇಷ್ಟರಲ್ಲೇ ಬರಬೇಕು. ಆಯಿತಾ? ಇದು ಬಂದು ಬ್ಯಾಕ್ ಪಾರ್ಟು, ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟು. ನೆಕ್ ಅವಳು ಇನ್ನೊಂದು ಸ್ವಲ್ಪ ಅಗಲ ಬೇಕಾದ್ರೆ ಇಟ್ಕೊಬೋದು, ಕಡಿಮೆ ಬೇಕಾದ್ರೆ ಇಟ್ಕೊಬೋದು, ಅವಳಿಗೆ ಬಿಟ್ಟಿದ್ದದು.
ಇದು
ಸೊಂಟ ಬಂದು ಸೊಂಟ ಎಷ್ಟೈತೆ ನೋಡು,
ಹಂಗೆ ಹದಿನೈದು
Thirty six.
ಹದಿನಾಲ್ಕು.
ಹದಿನೈದು, ಹದಿನೈದಲ್ಲ ಹದಿನಾಲ್ಕು ರೆಡಿ ಬೇಕಾಗಿರೋದು ನಮ್ಗೆ. ಹದಿನೈದಕ್ಕೆ ಇಟ್ಕೊ, ಇಲ್ಲ ಹದಿನೈದುವರೆಗೆ ಇಟ್ಕೊ, ಹದಿನೈದುವರೆಗೆ ಇಟ್ಕೊ ಮೇಲಿನಿಂದ. ಹ್ಞೂ ಅಷ್ಟನ್ನು ನೀಟಾಗಿ ಒಂದು ಲೈನ್ ಹೇಳಿ. ಅದು ಬಂದು ಸೊಂಟದ ಅಳತೆ, ಅವಳಿಗೆ ಬೇಕಾಗಿರೋದು ಹದಿನಾಲ್ಕು ರೆಡಿ. ನಾವು ಒಂದೂವರೆ ಇಂಚ್ ಎಕ್ಸ್ಟ್ರಾನೇ ಇಟ್ಕೊಂಡಿದ್ದೀವಿ. ಇದು ಅಷ್ಟನ್ನು ಕಟ್ ಮಾಡಿ ತೆಗೆದುಬಿಡು.
ಇದು
ಹಾಂ, ಸೊಂಟ ನೋಡ್ಕೊ, ಎಷ್ಟೈತಮ್ಮ ಸೊಂಟ?
Thirty six.
ಒಂಬತ್ತು, ಒಂಬತ್ತು ಮೂವತ್ತಾರು ಅಲ್ವಾ, ನಾಲ್ಕನೇ ಒಂದು ಭಾಗ ಒಂಬತ್ತು. ಅದಕ್ಕೆ ಹಾಫ್ ಇಂಚ್ ಲೂಸಿಂಗ್ ಅಂತ ಸೇರಿಸು, ಒಂಬತ್ತುವರೆ. ಈಗ ಇವೆಲ್ಲ ಲೈನ್ಸ್ಗಳನ್ನು ಸೇ ಈ ಲೈನ್ ಸೇರಿಸು ಮ ಪದ್ದು, ಆ ಏನು ಅದು ಅದು ಲೈನ್ ಸೇರಿಸು, ಎರಡು ಲೈನ್ಗಳನ್ನು ಸೇರಿಸು ಹಂಗೆ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ ಬಿಡು. ಅಕಸ್ಮಾತ್ ನೀವೇನಾದರೂ ಒಂದೂವರೆ ಇಂಚ್ ಸಾಕಾಗತ್ತೆ, ನೀವೇನಾದರೂ ಈಗ ಕಲಿತಿರೋದಲ್ವ, ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರು ಕೂಡ ನಮಗೆ ಇರಲಿ ಅಂತ ಅಷ್ಟೇನೆ, ಸೇಫ್ಟಿ ಅಷ್ಟೇ. ಅದನ್ನು ನೀಟಾಗಿ ಒಂದು ಶೇಪ್ ಥರ ಹಿಂಗೆ ಒಂಚೂರು ಶೇಪ್ ಕೊಡು, ಒಂಚೂರು ಅಷ್ಟೇ, ತುಂಬ ಅಲ್ಲ. ಅದಲ್ಲ ಮಗ, ಈ ಕಡೆದು ಬೇಡ ನಂಗೆ, ಆ ಕಡೆದು.
ಇದಾ?
ಹ್ಞೂ, ಚೂರು ಅಷ್ಟೆ, ಒಂಚೂರು ಒಳಗಡೆಗೆ ಹಂಗೆ ಕೊಟ್ರೆ ಆಯಿತು, ಸರಿ ಬಿಡು. ಹ್ಞೂ, ಈಗ ಇದನ್ನು ಕಟಿಂಗ್ ಮಾಡ್ಕೊ, ಮಾಡು.
ಅವಳು ನೋಡ್ತಾಳೇನೋ.
ಅವಳಿಗೆ ಬೇಕಾ? ಹಾಂ ಆಯಿತು ಬಿಡು, ಸಾಕು. ಸೇಮ್ ಇಟ್ಕೊಂಡು ನಾವು ಮೈನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊತೀವಿ. ಸೇಮ್ ಅಳತೆಗೆ ಸೊಂಟ ಆಗಿರ್ಬೋದು, ಉದ್ದ ಬಂದು ಇಪ್ಪತ್ತೆಂಟು ಬೇಕು ಅವಳದು ಟಾಪ್ ಉದ್ದ, ಅದನ್ನು ಕಟ್ ಮಾಡ್ಕೊಂಡ್ರೆ ಆಯಿತು. ನಾವು ಇಪ್ಪತ್ತಾರು ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀವಿ, ಇಪ್ಪತ್ತೆಂಟು ಇಂಚು ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಬೇಕು. ಎಡ್ಜಿಗೆ ನಾವು ಲ ಮೇನ್ ಫ್ಯಾಬ್ರಿಕ್ಕಿಗೆ ಜಿಗ್ಜಾಗ್ ಮಾಡ್ತೀವಿ, ಇದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀವಿ ಅಷ್ಟೇ. ತೋಳು ಕಟಿಂಗು, ತೋಳು ಕಟಿಂಗ್ ಮಾಡೋಣ. ತೋಳು ಕಟಿಂಗ್ ತಗೋ,
ಫಸ್ಟು ಇದು ಕಟ್ ಮಾಡ್ಬೇಕು.
ಇದು ಮೇಯ್ನ್ ತೋಳುದ್ದ, ತೋಳು ಕಟ್ ಮಾಡಿ ಫಸ್ಟು, ತೋಳು ತೋಳು ಕಟ್ ಮಾಡು. ನಾವು ಇದ್ರೊಳಗೆ ಕಟ್ ಮಾಡ್ಕೊತಿದ್ದೀವಿ ತೋಳು. ಒಂದು ಕಡೆ ಎಡ್ಜನ್ನು ತಗೊಂಬಿಡು, ಅವಳಿಗೆ ತುಂಬ ಉದ್ದ ಬೇಕಾಗಿರೋದ್ರಿಂದ ಎಡ್ಜಿಗೆ ಫೋಲ್ಡ್ ಮಾಡ್ಕೊ. ನಾವೇನು ಕ ಫೋಲ್ಡ್ ಮಾಡ್ಕೊಂಡು ಉದ್ದ ಈ ಅದೇ ಥರ ಸೇಮ್ ಹಿಂಗೆ ನಾಲ್ಕು ಫೋಲ್ಡ್ ಮಾಡ್ಕೊ. ಹಂಗೆ ಬೇಡ ಪದ್ದು, ಹಂಗೆ ಮಾಡ್ಕೊಂಡ್ರೆ ಕಡಿಮೆ ಬರೋದು. ಹಂಗೆ ಉದ್ದ
ಉದ್ದ ಎಷ್ಟೈತೆ ನೋಡು ಲೆಂತು.
ಇರಲಿ ಬಿಡು, ಎಷ್ಟನ ಇರಲಿ ಬಿಡು, ನೀನು ಕಟ್ ಮಾಡು. ಹ್ಞೂ ಹಂಗೆ ಅಷ್ಟೇ ಸಾಕು ಸಾಕು ಸಾಕು.
ಟ್ವೆಂಟಿ ಒನ್ ಬೇಕಾ?
ಉದ್ದ ಬಂದು ಟ್ವೆಂಟಿ ಒನ್ ಅಲ್ಲ, ಟ್ವೆಂಟಿ ಒನ್ನು ಬೇಕು. ಆ ಕಡೆ ಇದ್ರಿರ್ಲಿ ಪದ್ದು, ಈ ಥರ ಬಾರ್ಡರ್ ಏನಿದೆ ಅದು ಈ ಕಡೆ ಕೆಳಗಡೆಗೆ ಮಾಡ್ಕೊ, ಮೇಲ್ಗಡೆಗೆ ಬೇಡ, ಎರಡು ಸೈಡ್. ಈಗ ಇನ್ನೊಂದು ಫೋಲ್ಡ್ ಮಾಡು, ಇನ್ನೊಂದು ಫೋಲ್ಡ್ ಮಾಡು, ಫೋಲ್ಡ್ ಮಾಡು ಸಾಕು. ಅದು ಹಂಗೇನೆ ಜಾರುತ್ತೆ, ನೀನು ಮಾಡು ಫೋಲ್ಡು. ಇನ್ನೊಂದು ಫೋಲ್ಡ್ ಹಾಕಿ. ಭವ್ಯ ಅಲ್ಲಿ ಕರೆಕ್ಟಾಗಿ ಇಟ್ಕೊ.
ಇರು
ಪದ್ದು ನೀನೇನು ಮಾಡು ಗೊತ್ತಾ, ಇಬ್ಬರು ಸೇರಿ ತಗೊಳ್ಳಿ, ಇಲ್ಲಾಂದ್ರೆ ಬರಲ್ಲ ಸರಿಯಾಗದು, ಜ ಒಂದು ಶೇಪ್ ಹೋಗ್ಬಿಡ್ತೈತೆ ನೋಡಿ.
ಇರು.
ಹ್ಞೂ ಒಂದ್ಸಲ ಹೆಂಗ ಇದು ಮಾಡಮ್ಮ ನೋಡಿ, ಈಗ ಒಳಗಡೆ ಹೋಯ್ತದು.
ಆಂಟಿ,
ಒಂದೇ ಸಲ ಇಡ್ರಿ ಇಬ್ರು, ಒಂದೇ ಸಲ ಫೋಲ್ಡ್ ಮಾಡಿ, ಅವಾಗ ಕರೆಕ್ಟಾಗಿ ಬರುತ್ತೆ. ಹ್ಞೂ ಫೋಲ್ಡ್ ಮಾಡಿ ಮಧ್ಯೆ ಕರೆಕ್ಟಾಗಿ. ಹಾಂ ನೋಡಿ ಹಂಗೆ ಇಟ್ಕೊಳ್ಳಿ. ಈಗ ಆಯಿತಾ? ಈಗ ನೀವು ಉದ್ದ ತೆಗೆದುಕೊಳ್ಳಿ ಇಪ್ಪತ್ತೊಂದು, ಈ ಕಡೆ ಎಳ್ಜಿರ್ಲಿ ಪದ್ದು, ಇಪ್ಪತ್ತೊಂದು ಇಂಚಿಗೆ ಫಸ್ಟ್ ಮಾರ್ಕ್ ಮಾಡು. ಆಮೇಲೆ ಮಾರ್ಜಿನ್ ಅಂದ್ಬಿಟ್ಟು ಒಂದು ಎರಡು ಇಂಚು ಮಾರ್ಜಿನಿಗೆ ತೆಗೆದುಕೊಳ್ಳೋಣ. ಮೇಲ್ಗಡೆ ಹಾಫ್ ಇಂಚ್ ಹೋಗುತ್ತೆ, ಕೆಳಗಡೆ ಫೋಲ್ಡಿಂಗ್ ಮಾಡೋಕೆ ಒಂದು ಇಂಚು ಹೋಗುತ್ತೆ.
ಇದು ಹೊರ್ತಾ ಐತೆ.
ಟೂ ಇಂಚಸ್ ಎಕ್ಸ್ಟ್ರಾ ತಗೋ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಇಂಚು ಟೋಟಲ್ ಆಗಿ. ಮತ್ತು ಒಂದು ಸ್ವಲ್ಪ ರಿಂಕಲ್ಸ್ ಬೇಕು ಅಂದವಳಲ್ವ ಅವಳು, ಇಪ್ಪತ್ತೈದು ಇಂಚುವರೆಗೂ ತಗೋ.
ಆಂಟಿ, ಇದು ಕಟ್ ಮಾಡ್ದು ಒಂದು ಸ್ವಲ್ಪ ಸೊಟ್ಟ ಪಟ್ಟ ಐತೆ.
ಇರಲಿ ಬಿಡೋದು, ಇರಲಿ ಬಿಡು, ಸೊಟ್ಟಪಟ್ಟ ಏನಿಲ್ಲ, ನೀವು ಇಕ್ಕೊಂಡ್ರೆ ಸೊಟ್ಟಪಟ್ಟ ಆಮೇಲೆ ಸರೋತದೆ ಬಿಡು. ಇಪ್ಪತ್ತೈದು ಇಂಚು, ಇಪ್ಪತ್ತೈದು ಇನ್ನೂ ಬೇಕಾ ಗೊತ್ತಿಲ್ಲ ಅವಳಿಗೆ, ಇನ್ನೂ ಉದ್ದ.
ಇಪ್ಪತ್ತಾರು ಇಟ್ಕೊಂಬನ.
ಹ್ಞೂ ಇಪ್ಪತ್ತಾರು ಇಂಚಿಗೆ ಕಟ್ ಮಾಡು. ರಿಂಕಲ್ಸ್ ಬೇಕು ಫುಲ್ಲು ಅಂತಿದ್ಲಲ್ಲ ಅವಳು, ಇಲ್ಲೆಲ್ಲ ಫುಲ್ಲು ಪುಷ್ ಬ್ಯಾಕ್ ಪ್ಯಾಂಟಿಗೆ ಬಂದಂಗೆ ಅಂತ ಇಟ್ಕೊಳ್ಳಿ. ಮೂವತ್ತು ಇಂಚು ಮಾಡು, ನಾನು ನಿನ್ನ ಮೂವತ್ತು ಇಂಚು ಇಟ್ಕೊಂಡಿದ್ದೀವಿ ನಿನ್ನ ನಿನ್ನ ಅಳತೆಗೆ. ಮೂವತ್ತು ಇಂಚಿಗೆ ಮಾಡು. ಹ್ಞೂ ಫುಲ್ಲು.
ಮೂವತ್ತು ಸಾಕಾಂಟಿ.
ಹ್ಞೂ ಸಾಕು ಸಾಕು. ಮೇಲಿನಿಂದ ಐದು ಇಂಚಿಗೆ ಒಂದು ಮಾರ್ಕ್ ಹಾಕು, ನಾಲ್ಕೂವರೆ ಇಂಚಿಗೆ ಹಾಕು. ಅದೊಂದು ಲೈನ್ ಎಳಿ ಪದು. ಅಲ್ಲಿಂದ ನಾಲ್ಕೂವರೆಗೆ ಒಂದು ಮಾರ್ಕ್ ಹಾಕು. ಡೌನಿಂಗ್, ತೋಳಿನ ಡೌನಿಂಗ್ ಬಂದು ನಾಲ್ಕೂವರೆ ಇಂಚಿಗೆ ಹಾಕು. ಅವಳದು ಆರ್ಮೋಲ್ ರೌಂಡಿಂಗ್ ಎಷ್ಟೈತೆ?
ಹದಿನೈದುವರೆ.
ಹಾಂ ಹದಿನೈದುವರೆಲಿ ಅರ್ಧ ಎಷ್ಟು? ಏಳು ಹದಿನಾಲ್ಕು, ಏಳುವರೆ, ಏಳುವರೆ, ಏಳು ಮುಕ್ಕಾಲು, ಏಳು ಮುಕ್ಕಾಲಿಗೆ ಒಂದು ಮಾರ್ಕ್ ಹಾಕು. ಏಳು ಮುಕ್ಕಾಲು ಎಂಟು ಇಂಚ್ಗೆ ಹಾಕು, ಲೂಸಿಂಗ್ ಅಂತ ಬರಬೇಕು, ಅಷ್ಟಕ್ಕೆ ಹಾಕು, ಎಂಟು ಇಂಚಿಗೆ ಹಾಕು. ನಾವು ಡ್ರೆಸ್ಗೆಲ್ಲ ಟೈಟ್ ಫಿಟ್ಟಿಂಗ್ ಎಲ್ಲ ಮಾಡೋಕ್ಕಾಗಲ್ಲ. ಈಗ ಅದನ್ನು ನೀಟಾಗಿ ಒಂದು ಒಂದು ನಾರ್ಮಲ್ ಶೇಪ್ ಕೊಟ್ಬಿಡು, ಟೂ ಇಂಚಸ್ಸು. ಅದನ್ನು ನೀಟಾಗಿ ಬಂದು ತೋಳಿನ ಮುಂಭಾಗ ಎಷ್ಟೈತೆ? Seven inches. Seven ಇಂಚಸ್ಸಲ್ಲಿ ಅರ್ಧ ಎಷ್ಟು? ಮೂರುವರೆ. ಮೂರುವರೆಗೆ ಇಲ್ಲಿ ಮಾರ್ಕ್ ಹಾಕು. ಮೂರುವರೆ ಒಂದು ಶೇಪ್ ಕೊಡು ಎಂಟು ಇಂಚಿಗೆ.
ಅದು ಯಾವತ್ತೂ ಅಷ್ಟೇ ಹಿಂಗೆ ಮಾಡಬಾರ್ದು, ಹಿಂಗಿರೋದು ಹಿಂಗೆ ಇರಬೇಕು. ಸ್ವಲ್ಪ ಜಾಸ್ತಿ ಇದು ಮಾಡಬೇಡ, ಒಂದು ನಿಮಿಷ ಇರು. ಇಷ್ಟು ಬೇಕಾಗಿಲ್ಲ, ಅಳತೆ ಮಾಡ್ಕೊಂಡು ತಗೋ. ಇನ್ನು ಮಿಕ್ಕಿದ್ದನ್ನು ಬಾಡಿ ಪಾರ್ಟ್ಗೆ ಕಟಿಂಗ್ ಮಾಡಿ. ನೋಡಿದ್ರಲ್ವ, ಇದೇ ಥರ ಇರುತ್ತೆ. ಸೇಮ್ my body ಪಾರ್ಟ್ಗೂ ಅಷ್ಟೇ ಸೇಮ್ ಫೋಲ್ಡಿಂಗನ್ನು ಸೀರಿಯಲ್ ಫೋಲ್ಡ್ ಮಾಡ್ಕೊಬೇಕು. ಅದೇ ಥರ ಅಂಬ್ರೆಲಾನ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡಿ.